ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬೆಳಗ್ಗೆ ಬೆಳಗ್ಗೆ ಬಲಿ ಕೊಡೋಕೆ ರೆಡಿ ಆಗೈತೆ ಫ್ರೆಂಡ್ಸ್. ಯಪ್ಪ, ಗಲೀಜು ಮಾಡ್ಕೊಬಿಟ್ಟೈತಪ್ಪಿ ಜಾಸ್ತಿ. ಸ್ನಾನ ಮಾಡಿಸ್ಬಿಡು ಮೊದಲು,
ಹ್ಞೂ, ಸ್ನಾನ ಬೇರೆ ಮಾಡ್ತೀನಿ.
ತೊಳೆದ್ಬಿಡು ನೀಟಾಗಿ.
ಏ
ಅಯ್ಯಯ್ಯ, ಸಾರಿಯಾ. Friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ಗೆ. ನೋಡಿ ಫ್ರೆಂಡ್ಸ್, ಈ ಕೆಲಸ ನಮ್ಮಿಬ್ಬರದ್ದು ಗಂಡ ಹೆಂಡ್ತಿ ಬೆಳಗ್ಗೆ ಬೆಳಗ್ಗೆ ಬಲಿ ಕೊಡೋಕೆ ರೆಡಿ ಆಗ್ಬಿಟ್ಟಿದ್ದೀವಿ. ಆ ಕೋಳಿ ತಂದಿದ್ದು ಫ್ರೆಂಡ್ಸ್ ಊರಿಂದ ತಂದ್ವಲ್ಲ, ಅದು ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ದೀವಿ. ಜಾಸ್ತಿ ಸ್ಮೆಲ್ ಮಾಡು, ಅದು ಜಾಸ್ತಿ ಗಲೀಜು ಮಾಡ್ಕೋತೈತೆ ಕೋಳಿ. ಅದು ಕೋಳಿ ಇರೋದೇ ಹಿಂಗೆ ಫಾರಮ್ ಕೋಳಿ. ನಾಟಿ ಕೋಳಿ ಆದರೆ ಅದೇ ಬೇರೆ ಥರ ಇರ್ತೈತೆ. ನಾಟಿ ಕೋಳಿ ಆಗಿದ್ರೆ ಕಟ್ ಮಾಡ್ತಾ ಇರಲಿಲ್ಲ ಫ್ರೆಂಡ್ಸ್, ಹಾಕೋತಾ ಇದ್ವಿ. ಇದನ್ನು ಸಾಕೊಳ್ಳೋಕ್ಕೂ ಆಗಲ್ಲ, ಮೇಂಟೈನ್ ಮಾಡೋಕ್ಕೂ ಆಗ್ತಾಯಿಲ್ಲ. ಒಂದೇ ಒಂದು ಕೋಳಿ ಸಾಕೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್ ನಮ್ಮ ಕೈಲಿ. ಅದಕ್ಕೆ ಕಟ್ ಮಾಡ್ತಾಯಿದ್ದೀವಿ. ಭಾನುವಾರನೇ ಕಟ್ ಮಾಡಬೇಕಾಗಿತ್ತು, ಕುಯ್ಯೋರು ಇರಲಿಲ್ಲ ಫ್ರೆಂಡ್ಸ್. ಶಿವ ಕುಯ್ಬಾರ್ದು, ಒಂದು ಮಗು ಆಗೋವರೆಗೂ ಕೋಳಿ ಕುಯ್ಬಾರ್ದು ಅಂತ ಒಂದು ಶಾಸ್ತ್ರ ಸಂಪ್ರದಾಯ ಏನೈತೆ ಫ್ರೆಂಡ್ಸ್. ಅದಕ್ಕೆ ಬೇರೆಯವ್ರ ಕೈಲಿ ಕುಯ್ಸ್ತಾ ಇದ್ದೀವಿ ಇವಾಗ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಕೋಳಿ ಬಲಿ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡೋಣ.
ಸಾರ್ಥಕವಾಯ್ತು.
ನಾನ್ ವೆಜ್ ತಿಂದೆ ಫ್ರೆಂಡ್ಸ್ ಏನು ಅನ್ಕೋಬೇಡಿ ಫ್ರೆಂಡ್ಸ್, ನಮ್ಮ ಹುಟ್ಟು ಗುಣ ಇದು ಫ್ರೆಂಡ್ಸ್. ಏನು ಮಾಡೋಣ, ಸುಟ್ಟರು ಹೋಗಲ್ಲ. ತಿಂಡಿ ಕವರ್ ನೋಡ್ಬಿಟ್ರೆ ಮುಗೀತು, ಅಡುಗೆ ಮನೆ ಬಿಟ್ಟು ಆಚೆ ಹೋಗಲ್ಲ ಇಬ್ಬರು. ಇವತ್ತು ಬೆಳಗ್ಗೆ ಬಿಸ್ಕೆಟ್ ತಿಂದಿರ ಅಷ್ಟೇ, ಇನ್ನು ನಾನ್ ವೆಜ್ ತಿನ್ನೋ ತನಕ ಸ್ನ್ಯಾಕ್ಸ್ ಏನು ಮುಟ್ಟಬಾರ್ದು ಇಬ್ರು. ಕೇಳಿಸ್ತಾ? ತಿಂಡಿ ಕವರ್ ಕಣ್ಮುಂದೆ ಇದ್ರೆ ಮುಗೀತು. ನಾನು ಹಿಂಗೋಗಿ ಹಿಂಗೆ ಬರೋ ಗ್ಯಾಪಲ್ಲಿ ಕುಯ್ಗುಡ್ಸ್ಬಿಟ್ಟಿದ್ಯಲ್ಲಪ್ಪೇ, ನಾನು ನೋಡ್ಬೇಕಿತ್ತು.
ನೋಡಾರ.
ನೋಡ್ಬಾರ್ದಾ? ಒಂದು ಪ್ರಾಣಿ ಬಲಿ ಕೊಟ್ಬಿಟ್ಟು ಮುಖದಲ್ಲಿ ಮಂದಹಾಸ ನೋಡಿ ಫ್ರೆಂಡ್ಸ್.
ಕುಡಿಬೇಕು, ರಕ್ತ ಕುಡಿಬೇಕು.
ಇವಾಗ ಅದನ್ನು ನೆಕ್ಸ್ಟು
ಬಿಸಿಲಿಗೆ ಸುಡೋದು.
ಹೋಗ್ಲಿ, ಅದಕ್ಕೆ ಮೊದಲು ಸ್ನಾನ ಮಾಡ್ಸಪ್ಪಿ. ಅದು ನೋಡೋಕ್ಕೆ ಆಗ್ತಾಯಿಲ್ಲ, ಬೇಜಾರಾಗ್ತೈತೆ. ಮತ್ತು ತಿನ್ಬೇಕಾದ್ರೆಲ್ಲ ನೆನಪಾಗ್ಬಿಡ್ತೈತೆ. ಎಂಥ ರಾಕ್ಷಸ ಆಗ್ಬಿಟ್ಟಪ್ಪ ಬೆಳಗ್ಗೆ ಬೆಳಗ್ಗೆ.
ನಾನೇನ್ ಬೇಕು ಅಂತ ಮಾಡದ್ನ? ಏನೋ ಆಗೋಯ್ತಪ್ಪ.
ಕೋಳಿ ಏನೋ ಕುಯ್ದ್ಬಿಟ್ವಿ ಫ್ರೆಂಡ್ಸ್, ಆದರೆ ಅದನ್ನ ಮಾಡೋಕ್ಕೆ ಜಾಸ್ತಿನೇ ಟೈಮ್ ಬೇಕು, ಕ್ಲೀನಿಂಗು ಅದು ಇದೆಲ್ಲ ಇರ್ತೈತಲ್ಲ. ಅದಕ್ಕೆ ನಾನು ಮೊದಲು ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ರಾತ್ರಿ ಬಸ್ಸಾಂಬಾರು ಐತಲ್ಲ, ಟಿಫನ್ಗೆ ಇದನ್ನೇ ತಿನ್ಕೊಂಡು ಮಧ್ಯಾಹ್ನದ ಅಡುಗೆ ಅದನ್ನು ಪ್ರಿಪ್ರೇಷನ್ ಮಾಡ್ತೀನಿ ಫ್ರೆಂಡ್ಸ್. ಏನೇನೋ ಮಾಡ್ತೀನಿ ಇವತ್ತು ಹೇಳೋಕ್ಕಾಗಲ್ಲ. ಅದು 3.5 kg ಇತ್ತು ಫ್ರೆಂಡ್ಸ್ ಕೋಳಿ. ಅರ್ಧ kg wastage ಹೋದರೂ 2.5 kg ಇರ್ತೈತೆ. ಅದರಲ್ಲಿ ಅರ್ಧ kg ದೊಡ್ಡ ಲೆಗ್ ಪೀಸ್ನ ಸಪ್ರೇಟ್ ಮಾಡಿ, ಇನ್ನು 1 kg separate ಮಾಡಿ, ಇನ್ನೊಂದು kg separate, 2.5 kgಲಿ ನಾನು ವೆರೈಟೀಸ್ ಆಫ್ ರೆಸಿಪೀಸ್ ಇವತ್ತು ಮಾಡೋಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ್. ಹೊಸ ಹೊಸ ರೆಸಿಪೀಸು ನೋಡೋಣ ಬನ್ನಿ ಫ್ರೆಂಡ್ಸ್, ಹೆಂಗೆ ಹೋಗ್ತಿತ್ತೋ ಏನೋ. ಅದು ತೊಳೆ ಪಾತ್ರೆಗಳು ಫ್ರೆಂಡ್ಸ್. ಶಿವ ನೀರು ಮನೆಯಲ್ಲಿ ಕೋಳಿ ಕ್ಲೀನ್ ಮಾಡ್ತಿದ್ದೆ, ಆಮೇಲೆ ಎತ್ತಾಕೊಳ್ಳೋಣ ಅಂದ್ಬಿಟ್ಟು. ಇಲ್ಲಾಂದ್ರೆ ಈ ಪಾತ್ರೆಗಳೆಲ್ಲ ಸ್ಮೆಲ್ ಬರ್ತಾವಲ್ಲ, ತಿನ್ನೋಕೆ ಮಾತ್ರ ಸ್ಮೆಲ್ ಇಲ್ಲ ಫ್ರೆಂಡ್ಸ್, ಕಟ್ ಮಾಡೋವಾಗ ಮಾತ್ರ ಸ್ಮೆಲ್ ಅಷ್ಟೇ ನಮಗೆ. ಬನ್ನಿ ಫ್ರೆಂಡ್ಸ್, ಈಗ ಏನು ಮಾಡ್ತೈತೆ ಕೋಳಿಗೆ ಒಂದು ಗತಿ ಕಾಣಿಸ್ತೈತಾ ಇಲ್ಲ ಜೀವ ಬರ್ಸ್ತೈತಾ ನೋಡೋಣ.
ನಿನ್ಗೇನು ಅನ್ನಿಸ್ತಾ ಇಲ್ಲ ಕೋಳಿ ನೀ ಗತಿ ಮಾಡಿದೀಯಾ? ಬೈ ಬರ್ತೆ ರಾಕ್ಷಸನಾ? ಕೋಳಿ ಸತ್ತೋಗ್ಬಿಟ್ಟು ಮತ್ತೆ ಒಂದ್ಸಲ ಸೂಸೈಡ್ ಮಾಡ್ಕೊಬಿಡ್ತು ಫ್ರೆಂಡ್ಸ್, ನೀರಲ್ಲಿ ಬಿದ್ದು. ರೆಕ್ಕೆ ಪುಕ್ಕೆಲ್ಲ ತೆಗಿಬೇಕು ಅಂತ ಈ ಥರ ಟಿಪ್ಪು. ನಾಟಿ ಕೋಳಿ ಆಗಿದ್ರೆ ಸೂಪರಾಗಿರ್ತೈತಪ್ಪಿ. ಟಾಮುನು ಚೋಟು ಇನ್ನೂ ನೋಡಲಿಲ್ಲ, ಇಲ್ಲಂದಿದ್ರೆ ಇಷ್ಟೊತ್ತಿಗೆ ಬಂದ್ಬಿಡ್ತಿದ್ರು ಇಲ್ಲಿಗೆ. ಟಾಮು ಬಸ್ಸಾರು ತಿಂತವನೆ, ರಾತ್ರಿ ಹಾಕಿರೋ ಬಸ್ಸಾರು ಇವಾಗ ತಿಂತವನಪ್ಪಿ. ಹೊಟ್ಟೆ ಹಸ್ಕೊಬಿಟ್ಟಿತ್ತು ಅನ್ಸೈತೆ ಅವನಿಗೆ.
ಮಟನ್ ಸಾರು ಹೇಳ್ತೀನಿ ತಪ್ಪ.
ಈಗೇನಾದರೂ ಈ ಸೀನ್ ನೋಡಿದ್ರೆ ಬಸ್ಸಾರನ್ನ ಅಲ್ಲೇ ಬಿಸಾಕ್ಬಿಟ್ಟು ಬರ್ತಾನೆ. ನಮಗೋಸ್ಕರ ನಾನ್ ವೆಜ್ ರೆಡಿ ಆಗ್ತಿತ್ತು, ನಾನು ಯಾಕೆ ಇದು ತಿನ್ಬೇಕು ಅಂತ. ಏನಪ್ಪಿ ಅಷ್ಟು ದಪ್ಪ ಆಯಿತು, ಇದಾದ್ಮೇಲೆ ಇಷ್ಟೇ ಎಷ್ಟಾಯಿತು. ನನಗನ್ನಿಸ್ತೈತೆ ಅದು 3 kgನೂ ಇಲ್ಲ ಈಗ ತಾನೇ, 1.5 kg ಇರ್ಬೋದು ಅಷ್ಟೇ. ಪ್ರಾಣಿ ಹಿಂಸೆ ನೋಡೋಕೆ ಎಷ್ಟು ಖುಷಿ ಅಂದರೆ ಫ್ರೆಂಡ್ಸ್, ಅನ್ನಕ್ಕಿಟ್ಟಿರೋದು ಪ್ರಜ್ಞೆ ಇಲ್ದಿರ ಅರ್ಧ ಗಂಟೆಯಿಂದ ಅಲ್ಲಿ ನೋಡ್ಕೊಂಡು ಕೂತಿದ್ದೀನಿ. ಛೇ, ಏನೋ ಸೀದಾಗಿರೋ ಸ್ಮೆಲ್ ಬರ್ತಿತ್ತಲ್ಲ, ಯಾರಿಗೆ ಮೈ ಮೇಲೆ ಪ್ರಜ್ಞೆ ಇಲ್ವಾ ಹೆಣ್ಮಕ್ಳಿಗೆ ಮನೆಯಲ್ಲಿ ಅಂತ ಮನ್ಸಲ್ಲಿ ಬೈಕೋತಾ ಇದ್ದೀನಿ ಶಿವ ಮುಂದೆ. ಅಪಾರ್ಟ್ಮೆಂಟಲ್ಲಿ ಅನ್ನ ಸೀಸ್ತವ್ರೆ ಅಂತ ನೋಡಿದ್ರೆ ನಮ್ಮ ಮನೆಯಲ್ಲಿ. ಅದಕ್ಕೆ ಬೇರೆಯವ್ರ ಮನೆ ಬಗ್ಗೆ ನೋಡೋಕೆ ಮುಂಚೆ ನಮ್ಮ ಮನೆ ಬಗ್ಗೆ ನೋಡ್ಕೋಬೇಕು ಫ್ರೆಂಡ್ಸ್, ಏನು ನಡೀತೈತೆ ಅಂತ ಅಂದ್ಬಿಟ್ಟು. ಛೇ, ಆ ಬೇಷನ್ ಎತ್ಕೊಬರಕ್ಕೆ ಹೇಳ್ತು ಫ್ರೆಂಡ್ಸ್, ಹಂಗಾಗಿ ಅದನ್ನ ಎತ್ಕೊಂಡು ಹೋಗೋಣ. ಇರೋದು ಕೋಳಿ ಇಷ್ಟಪ್ಪ, ಅದಕ್ಕೆ 3 ರೆಸಿಪಿ ಪ್ಲ್ಯಾನ್ ಆಗಲೇ. ಅದಕ್ಕೆ ಕೋಳಿ ಕುಯ್ಯೋಕೆ ಮುಂಚೆ ಮಸಾಲೆ ರುಬ್ಬಾರ್ದು, ಕೋಳಿ ಕುಯ್ಯೋಕೆ ಮುಂಚೆನೇ ನಾವು ಏನೇನು ಐಟಮ್ ಮಾಡಬೇಕು ಅಂತ ಫಿಕ್ಸ್ ಆಗಬಾರ್ದು ಫ್ರೆಂಡ್ಸ್. ಕೋಳಿ ಎಷ್ಟು kg ಆಗ್ತೈತೆ ಕಟ್ ಮಾಡಿಬಿಟ್ಟು ಆಮೇಲೆ ಫಿಕ್ಸ್ ಆಗಬೇಕು. ಅರ್ಶಿನ ಹಾಕಿ ಮಸಾಜ್ ಮಾಡಬೇಕು, ಏನೇ ಕಾಯಿಲೆ ಇದ್ರೂ ಬರಲ್ಲ. ಅಪ್ಪೆ ಅರ್ಶಿನ 1 ಸ್ಪೂನು.
ತಂದಕ್ಷಣ
ನಾಟಿ ಕೋಳಿಗೆ ಹಿಂಗೆಲ್ಲ ಮಾಡಬೇಕು, ನಾವು ಫಾರಮ್ ಕೋಳಿಗೂ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಹಾಂ, ಅದೊಂದು ಕಟ್ಟಾದಿಗೆ ಸಾಂಬಾರಲ್ಲಿ ಚಿಕನಲ್ಲಿ ಮಿಕ್ಸ್ ಆಯಿತು ಅಂದರೆ ಸಾಂಬಾರು ಫುಲ್ಲು ಆಚೆ ಚೆಲ್ಬೇಕಾಗ್ತೈತೆ, ಕಹಿ ಬತ್ತಿದೆ.
ಬಿಸಾಕೋದು.
ಏನ ಎಲ್ಲಿ ಬಿಸಾಕ್ತೀಯಾ? ಹಾಗೆ ಇಡೋಣ ಫ್ರಿಜ್ಜಲ್ಲಿ ಮೆಮೊರಿಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆಟ ಆಡ್ತಾವ್ರೆ.
ಎಲ್ಲ ಕಟ್ ಮಾಡಿದ್ರೆ 3 kg ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಒಂದು ಅರ್ಧ kgಗೆ ಬಂತು ಫೈನಲಿ, ಲೆಗ್ ಪೀಸ್ ಬಿಟ್ಟು.
ಹಿಂಗೆ ಮಾಡ್ಲೆ?
ಹಾಂ, ಅದ್ರಲ್ಲಿ ನಾನೇನೋ ಒಂದು ರೆಸಿಪಿ ಮಾಡ್ತೀನಿ.
ನಾನು ಈಜಿ.
ನಿನಗೂ ಈಸಿ ಅಲ್ಲ ಅದು ಕಟ್ ಮಾಡೋಕ್ಕೆ. Hi Oreo, good morning. ಏನು ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ? ತಗೋ ರಸ್ಕ್ ಇದು, ತಗೋ, ಚೆನ್ನಾಗಿರ್ತೈತೆ. ಅಯ್ಯೋ, ಅವನಿಗೆ ಇಷ್ಟಪಡ್ತಾ ಇಲ್ಲ ರಸ್ಕು, ಚೆನ್ನಾಗಿರ್ತೈತೆ ತಗೊಳ್ಳೋ. ಬಲವಂತವಾಗಿ ತಿನ್ಸಂಗಾಗೈತೆ. ಫ್ರೆಂಡ್ಸ್, ಚಿಕನ್ ಎಲ್ಲ ನೀಟಾಗಿ ಕಟ್ ಮಾಡ್ಕೊಟ್ಬಿಟ್ಟು ಹೋಯ್ತು. ಶಿವ ಊಟ ತಿನ್ಕೊಂಡೋಯ್ತು, ಟಿಫನ್ ತಿನ್ಕೊಂಡೋಯ್ತು ಫ್ರೆಂಡ್ಸ್. ಅನ್ನ ಮಾಡಿದ್ನಲ್ಲ ಬಸ್ಸರ್ಗೆ, ಅದಕ್ಕೆ ಇವಾಗ ನಾನು ಇದನ್ನೇ ತಿನ್ಬಿಡ್ತೀನಿ. ಆಮೇಲೆ ಅಡುಗೆ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಇನ್ನೂ 1 ಗಂಟೆಗೆ ಶಿವ ಊಟಕ್ಕೆ ಬರೋದು, ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ಮಾಡಿಟ್ರೆ ಖುಷಿಯಾಗಿ ತಿಂತೈತೆ. ಇದರಲ್ಲಿ ಫ್ರೆಂಡ್ಸ್ ನಾನು ಬಿರಿಯಾನಿ ಮಾಡೋಣ ಏನೇನೋ ರೆಸಿಪಿ ಪ್ಲ್ಯಾನ್ ಮಾಡಿಕೊಂಡೆ, ಆದರೆ ಎಲ್ಲ ಕಟ್ ಮಾಡಿದ್ಮೇಲೆ ಸ್ವಲ್ಪನೇ ಚಿಕನ್ ಬಂತು. ಶಿವ ಏನು ಬೇಡ, ಹಬ್ಬಕ್ಕೆ ಏನಾದರೂ ನಾವು ಬಿರಿಯಾನಿ ಸ್ಪೆಷಲಾಗಿ ಮಾಡ್ಕೊಳ್ಳೋಣ, ಸಾಂಬಾರೇ ಮಾಡು, ಹಳ್ಳಿ ಕಡೆ ಮಾಡೋ ಥರ ಮಾಡ್ತೀಯಲ್ಲ ಆ ಥರ ಮಾಡು ಅಂತಂತು. ಆದರೆ ಲೆಗ್ ಪೀಸ್ನ ನಾನು ತಂದೂರಿ ಮಾಡೋಣ ಅಂತ ಆಸೆ ಪಟ್ಟೆ ಫ್ರೆಂಡ್ಸ್. ನಾನು ಯಾವತ್ತೂ ಲೈಫಲ್ಲಿ ಮಾಡಲಿಲ್ಲ. ಮಳೆಗಾಲ ಬೇರೆ, ಅದು ಕೆಂಡದಲ್ಲೇ ಮಾಡಬೇಕಲ್ಲ, ಅದಕ್ಕೆ ಕೆಂಡನೂ ಬರ್ತಾ ಇಲ್ಲ. ಸಿಲಿಂಡ್ರಲ್ಲಿ ಮಾಡಿದ್ರೆ ಅದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಅದಕ್ಕೆ ನಾನು ಏನು ಮಾಡೋಣ ಅಂತಿದ್ದೀನಿ ಅಂದರೆ, ಏನು ಮಾಡೋಣ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಊಟ ತಿನ್ಬಿಟ್ಟು ಯೋಚನೆ ಮಾಡ್ತೀನಿ.
2,000 years later.
Okay friends, ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ 11:40 ಆಗ್ತಾ ಬಂತು. ಮಧ್ಯಾಹ್ನದಷ್ಟರಲ್ಲಿ ಬಿಸಿ ಬಿಸಿ ಊಟ ರೆಡಿ ಆಗಿರಬೇಕು. ಅದಕ್ಕೂ ಮುಂಚೆ ಲೆಗ್ ಪೀಸ್ಗಳನ್ನ ಸೈಡ್ಗೆ ಇಟ್ಕೊಂಡು ಮಿಕ್ಕಿರೋ ಪೀಸ್ಗಳನ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಕುಕ್ಕರ್ ಇಟ್ಕೊಂಡು ಚಿಕನ್ ಎಲ್ಲ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಮೆತ್ತ ಕೋಳಿ ಅಲ್ಲ, ಇದನ್ನ ಮಾಮೂಲಿ ಪಾತ್ರೆಯಲ್ಲೂ ಮಾಡ್ಕೋಬೋದು. ದೊಡ್ಡ ಪಾತ್ರೆ ಇಲ್ಲ, ಇದರಲ್ಲೇ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಇದರಲ್ಲೇ ಹಾಕ್ಬಿಟ್ಟು ಅದಕ್ಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಕ್ಯಾಪ್ ಕ್ಲೋಸ್ ಮಾಡಲ್ಲ ಫ್ರೆಂಡ್ಸ್, ಹಂಗೆ ಬೇಯಕ್ಕೆ ಬಿಟ್ಟಿರ್ತೀನಿ. ಫ್ರೆಂಡ್ಸ್, ನಾನು ಲೆಗ್ ಪೀಸಲ್ಲಿ ಏನೇನೋ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದೆಲ್ಲ ಮಾಡೋಕೆ ಮನೇಲಿ ಐಟಮ್ಸ್ ಐತಾ ಇಲ್ಲ ಅಂತ ಯೋಚನೆ ಮಾಡಲಿಲ್ಲ ಫ್ರೆಂಡ್ಸ್. ನಾನು ಫ್ರಿಜ್ ತೆಗಿತೀನಿ, ಮೈಂಡ್ ಬ್ಲೋಯಿಂಗು, ಐಟಮ್ಸ್ ಏನೂ ಇಲ್ಲ. ಸರಿ ಅಂದ್ಬಿಟ್ಟು ಫ್ರಿಜ್ ಒಳಗೇನೆ ಇಟ್ಬಿಟ್ಟೆ ಫ್ರೆಂಡ್ಸ್. ಫ್ರಿಜ್ಜಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರೋದು, ಫ್ರಿಜ್ ಒಳಗೇನೆ ಇಟ್ಬಿಟ್ಟೆ ಲೆಗ್ ಪೀಸ್ಗಳನ್ನ. ಮೊದಲು ಸಾರು ಮಾಡಿ ಶಿವಾಗ ಬಿಸಿ ಬಿಸಿಯಾಗಿ ಮುದ್ದೆ ಊಟ ಹಾಕೋಣ, ಲೇಟ್ ಮಾಡೋದು ಬೇಡ, ಯಾಕಂದರೆ ಬೇರೆಯವರು ಬರ್ತಾರೆ ಫ್ರೆಂಡ್ಸ್ ಊಟಕ್ಕೆ. ಅದಕ್ಕೆ ಅವ್ರಿಗೆ ಊಟ ಹಾಕ್ಬಿಟ್ಟು ಆಮೇಲೆ ನಾವು ಸ್ಪೆಷಲಾಗಿ ಮಾಡ್ಕೊತೀನಿ ನಾನು. ಚಿಚ್ಚಿ, ಈ ಥರ ಕೆಟ್ಟ ಬುದ್ಧಿ ನನಗಿಲ್ಲ ಫ್ರೆಂಡ್ಸ್. ನನಗೆ ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನಬೇಕು, ಬಂದಿರೋರಿಗೆ ಹಂಗೆ ಮಾಡಕ್ಕೆ ಅಂತ ಐಟಮ್ಸ್ ಇಲ್ಲ, ನಾನೇನು ಮಾಡೋಣ ಫ್ರೆಂಡ್ಸ್. ಅದು ಬೇರೆ ಲೆಗ್ ಪೀಸು, ಅದಕ್ಕೆ ಒಂದು ಸ್ವಲ್ಪ ಮಸಾಲೆಗಳೆಲ್ಲ ಜಾಸ್ತಿನೇ ಬೇಕು, ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಫಸ್ಟು ಮುದ್ದೆ ಸಾಂಬಾರು ಅನ್ನ ಮಾಡಿಟ್ಬಿಟ್ಟು ಅವ್ರು ಊಟ ಮಾಡ್ಕೊಂಡು ಹೋದ್ಮೇಲೆ ಐಟಮ್ಸ್ ತರಿಸ್ಕೊಂಡು ಸಂಜೆಗೆ ನಾವು ಲೆಗ್ ಪೀಸ್ಗೆ ಒಂದು ಗತಿ ಕಾಣಿಸುವ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮಸಾಲೆಗೆ ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊಬ್ಬರಿ ತಗೊಂಡಿದ್ದೀನಿ, ಟೊಮೊಟೊ, ಶುಂಠಿ, ಚಕ್ಕೆ ಲವಂಗ, ಗಸಗಸೆ, ಹುರ್ಗಡ್ಲೆ, ಧನಿಯಾ ಪುಡಿ, ಖಾರದ ಪುಡಿ ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಐಟಮ್ಗಳು ಕಾಣಿಸ್ತಾವಲ್ಲ ಫ್ರೆಂಡ್ಸ್, ಗಸಗಸೆ ಅದು ಇದೆ ಎಲ್ಲ. ಯಾರಾದರೂ ಮನೆಗೆ ಊಟಕ್ಕೆ ಬರ್ತಾರೆ ಅಂದರೆ ಸ್ವಲ್ಪ ಸ್ಪೆಷಲಾಗಿ ಟೇಸ್ಟಾಗಿ ಮಾಡೋಣ, ನಮ್ಗೆ ಹೆಂಗೆ ಮಾಡ್ಕೊಂಡ್ರು ನಡೀತೈತೆ ಅಂದರೆ ನಾನು ಹೆಂಗೆ ಮಾಡಿದ್ರು ಟೇಸ್ಟಾಗಿ ಬರ್ತೈತೆ ಫ್ರೆಂಡ್ಸ್. ಸ್ವಲ್ಪ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಇವತ್ತು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಯಾರಾದರೂ ಮನೆಗೆ ಊಟಕ್ಕೆ ಬರ್ತವ್ರೆ ಸ್ಪೆಷಲಾಗಿ ಮಾಡಬೇಕು ಅಂದಾಗ ಎಡವಟ್ಟಾಗೋದು ಜಾಸ್ತಿ ಫ್ರೆಂಡ್ಸ್.
ಚೆನ್ನಾಗಿ ಹೇಳಿದ್ರಿ.
ಒಂದು 15-20 ನಿಮಿಷ ಕ್ಯಾಪ್ ಕ್ಲೋಸ್ ಮಾಡ್ದಿರಾನೆ ಓಪನಲ್ಲೇ ಬೇಯಿಸ್ಕೊಂಡಿದ್ದೆ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಕೊಂಡು ಮೊದಲು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಣಸು ಸ್ವಲ್ಪ ಇದು ಫ್ರೆಂಡ್ಸ್, ಧನಿಯಾ ಬೀಜನೂ ಹಾಕ್ಕೊಂಡೆ, ಧನಿಯಾ ಪುಡಿನೂ ಹಾಕ್ಕೊಳ್ತೀನಿ. ಧನಿಯಾ ಬೀಜನೂ ಹಾಕ್ಕೊಂಡ್ರೆ ಒಂಥರ ನಾಟಿ ಸ್ಟೈಲಾಗಿ ಬರ್ತೈತೆ ಅಂದ್ಬಿಟ್ಟು ಹಾಕ್ಕೊಂಡೆ. ಇದೇ ಒಳ್ಳೆ ಕೆಲಸ ಲೈಫಲ್ಲಿ ನಾನು ಮಾಡಿದ್ದು, ಸಖತ್ತಾಗಿ ಬಂದಿತ್ತು ಟೇಸ್ಟ್. ಅದಕ್ಕೆ ಚಕ್ಕೆ ಲವಂಗ ಇವಾಗ ಹಾಕ್ಕೊಳಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ಅದು ಪೂರ್ತಿ ಫ್ರೈ ಆಗಿಬಿಡ್ತಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ಈರುಳ್ಳಿ ಫ್ರೈ ಆದಮೇಲೆ ಆಮೇಲೆ ಹುರ್ಗಡ್ಲೆ ಮತ್ತು ಚಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸ್ವೀಟ್ ಜಾಸ್ತಿ ಆಗ್ಬಿಡ್ತಿದೆ ಚಕ್ಕೆ ಲವಂಗ ಹಾಕಿದ್ರೆ ಅಂದ್ಬಿಟ್ಟು. ಆಮೇಲೆ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊತ್ತಂಬರಿನೂ ತೆಂಗಿನಕಾಯಿ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಹಾಕಿನೂ ಸಹ ನಾನ್ ವೆಜ್ ಮಾಡ್ಬೋದು, ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಆದರೆ ಹುರ್ಗಡ್ಲೆ ಸ್ವಲ್ಪ ಆದರೂ ಸೈಡ್ಗೆ ಹಾಕ್ಕೊಳ್ಳೇಬೇಕು, ಬರೀ ಕೊಬ್ಬರಿ ಹಾಕಿದ್ರು ಅಷ್ಟು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಹುರ್ಗಡ್ಲೆ ಕೊಬ್ಬರಿ ಎರಡು ಹಾಕ್ಕೊಂಡು ಅದು ಒಗ್ಗರಣೆ ಆದಮೇಲೆ ಖಾರದ ಪುಡಿ ಧನಿಯಾ ಪುಡಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಹುರ್ಕೋಬೇಕು. ಖಾರದ ಪುಡಿ ಧನಿಯಾ ಪುಡಿನ ಈ ಥರ ಎಣ್ಣೆನಲ್ಲಿ, ಅವಾಗ ಘಮ ಘಮ ಅಂತ ಇರ್ತೈತೆ ಸಾಂಬಾರು, ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಹಳ್ಳಿ ಕಡೆ ಹಿಂಗೆ ಮಾಡೋದು ಫ್ರೆಂಡ್ಸ್, ನಾಟಿ ಸ್ಟೈಲ್. ಅದಕ್ಕೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತಣ್ಣಗಾದ್ಮೇಲೆ ರುಬ್ಕೊಂಡು ಇದಕ್ಕೆ ಹಾಕ್ಕೊಳ್ಳೋದಷ್ಟೇ ಬೇಯಿಸ್ಕೊಂಡಿರೋ ಚಿಕನ್ಗೆ. ಸಖತ್ತಾಗಿ ಬಂದಿತ್ತು ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್, ಎಲ್ಲ ಐಟಮ್ಸ್ ಹಾಕಿ ಮಾಡಿರೋದಕ್ಕೋ ಏನೋ ಗೊತ್ತಿಲ್ಲ, ಸಖತ್ತಾಗಿ ಬಂದಿತ್ತು ಟೇಸ್ಟು. ಮುದ್ದೆಗಂತೂ ನಾಟಿ ಸ್ಟೈಲು ನಾಟಿ ಕೋಳಿ ಸಾರು ಮಾಡ್ದಂಗೆ ಇತ್ತು. ಇದನ್ನು ಒಂದು ವಿಸಿಲ್ ಕೂಗಕ್ಕೆ ಬಿಟ್ಟೆ. ಆಮೇಲೆ ಮುದ್ದೆ ಮಾಡ್ಕೊಂಡಿದ್ದೆ ಇದಕ್ಕೆ. ಇವತ್ತೇ ಸ್ವಲ್ಪ ಮುದ್ದೆ ತೆಳ್ಳಗೆ ಬಂದ್ಬಿಡ್ತು. ಯಾರಿಗಾದ್ರೂ ಊಟಕ್ಕೆ ಬಂದಾಗೆ ಏನಾದರೂ ಒಂದು ಎಡವಟ್ಟು ಮಾಡ್ತೀನಿ ಫ್ರೆಂಡ್ಸ್ ನಾನು, ಆದರೂ ಪಾಪ ಅವ್ರು ಅಡ್ಜಸ್ಟ್ ಮಾಡಿಕೊಂಡ್ರು. ಒಂದು ವಿಸಿಲ್ ಆದಮೇಲೆ ಕ್ಯಾಪ್ ಓಪನ್ ಮಾಡಿ ಒಂದು ಮಿಕ್ಸ್ ಕೊಟ್ಟೆ, ಸಖತ್ತಾಗಿ ಬಂದಿತ್ತು. ಇನ್ಮೇಲೆ ಇದೇ ಥರ ಟ್ರೈ ಮಾಡ್ತೀನಿ ಸಾಂಬಾರು. ಮುದ್ದೆ ಸಾರು ಆಯಿತು ಫ್ರೆಂಡ್ಸ್. ಅನ್ನ ಇನ್ನೇನು ಒಂದು 5-10 ನಿಮಿಷದಲ್ಲಿ ಆಯ್ತೈತೆ. ಶಿವ ಬಂದೇ ಬಿಡ್ತು ಫ್ರೆಂಡ್ಸ್. ಮುದ್ದೆ ಹಾಕಿ ಕೊಟ್ಟಿರ್ತೀನಿ, ಅವ್ರು ತಿಂತಾ ಇರ್ತಾರೆ, ಅಷ್ಟೆಲ್ಲ ಅನ್ನ ಆಗ್ತೈತೆ. ಹಂಗೆ ಬಿಸಿ ಬಿಸಿ ಹಾಕ್ಕೊಡ್ಬೋದು. ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. ನನಗನ್ಸುತ್ತೆ ಮಳೆ ಅಲ್ಲ, ಮನೆಯಲ್ಲಿ ಕೋಳಿ ತಂದು ಒಂದು ವಾರ ಸಾಕೊಂಡ್ರೆ ಫಾರಂ ಕೋಳಿ ಸಹ ನಾಟಿ ಕೋಳಿ ಆಗ್ಬಿಟ್ಟು ಟೇಸ್ಟ್ ಹಂಗೆ ಬರ್ತೈತೆ ಫ್ರೆಂಡ್ಸ್. ಪಕ್ಕ ಟೇಸ್ಟ್ ಹಂಗೆ ಐತೆ. ಬಿಸಿ ಬಿಸಿ ಚಿಕನ್ ಸಾರು ಮುದ್ದೆ ರೆಡಿ ಫ್ರೆಂಡ್ಸ್. ಗಂಡಪ್ಪನೂ ರೆಡಿ. ನಿಧಾನಕ್ಕಿಸ್ಕೊಳ್ಳಿ, ನಿಧಾನಕ್ಕಿಸ್ಕೊಳ್ಳಿ. ಓಹೋ, ನಾನ್ ವೆಜ್ ಆದರೆ ಮಾತ್ರನಾ ಯಜಮಾನ್ರು ಕೆಳಕ್ಕೆ ಇಳಿಯೋದು? ಬಿಲ್ಡಪ್ ರಾಜ.
ಊರ ಕಡೆ ಮಾಡ್ದಂಗೆ.
ಊರ ಕಡೆ
ಟೇಸ್ಟ್ ನೋಡು ಬಾ.
ಚೆನ್ನಾಯ್ತಾ ಹಂಗಾರೆ?
ಸೇಮ್ ಊರ ಕಡೆನೇ.
ಅದಕ್ಕೆ ನಾವು ಫಾರಂ ಕೋಳಿ ತಂದ್ಬಿಡುವ, ಒಂದು ವಾರ ಸಾಕುವ, ಅದು ನಾಟಿ ಕೋಳಿಯಾಗಿ ಟರ್ನ್ ಆಗಿಬಿಡ್ತೈತೆ, ಕುಯ್ಕೊಂಡು ತಿನ್ವಾ. ಹೆಂಗೆ? ಒಂದು ತಿಂಗಳಾಗಿತ್ತು ಫ್ರೆಂಡ್ಸ್ ಈ ಕೋಳಿ ಊರಾಗ ಬಂದು ತಾನೆ. ಒಂದು ತಿಂಗಳಿಂದ ಸಾಕಿ ಆಮೇಲೆ ನಾವು ಒಂದು ವಾರ ಸಾಕಿ ಫುಲ್ಲು ಫಾರಂ ಕೋಳಿಯಿಂದ ನಾಟಿ ಕೋಳಿ ಆಗ್ಬಿಡ್ತು.
ಟೇಸ್ಟ್
ಟೇಸ್ಟ್ ಆಯ್ತಾ? ಸರಿ, ದಿನ ಅನ್ನನೂ ತಿನ್ನಬೇಕು.
ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಫ್ರೆಂಡ್ಸ್, ಟೇಸ್ಟ್ ಚೆನ್ನಾಗಿ ಬಂದೈತಂತೆ. ನಾನು ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಇವರಿಬ್ಬರಿಗೆ ಊಟ ಹಾಕೋಕ್ಕೆ ನಾನು ಪಡೋ ಕಷ್ಟ ಅಷ್ಟಿಷ್ಟಲ್ಲ ಫ್ರೆಂಡ್ಸ್. ಇಲ್ಲಿ ಇವನ್ನ ಒಳಗಡೆ ಲಾಕ್ ಮಾಡ್ಬಿಟ್ಟು ಇವ್ನಿಗೆ ಊಟ ಮಾಡಿಸ್ಬಿಟ್ಟು ಇವನ್ನ ಆಚೆ ಕಳಿಸಿ ಅವನ ಒಳಗಡೆ ಲಾಕ್ ಮಾಡ್ಬಿಟ್ಟು ಊಟ ಹಾಕ್ಬೇಕು. ಇಲ್ಲಾಂದ್ರೆ ಇಬ್ಬರು ಕಿತ್ತಾಡ್ತಾರೆ. ಈ ಥರ ಆಗೈತೆ ಪರಿಸ್ಥಿತಿ. ಅಲ್ಲಿ ಅವನು ಸೈಕಲ್ ಗ್ಯಾಪಲ್ಲಿ ಬಗ್ದಾಡ್ತಾವ್ರೆ ಬಾಗಲ್ ಸಂದಿಲಿ. ಇರು ಚೋಟು, ಒಂದು 5 ನಿಮಿಷ ನಿಧಾನಕ್ಕೆ ತಿನ್ನು.
6.5 hours later.
Friends, ಮತ್ತೆ ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿವ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೆ ಫ್ರೆಂಡ್ಸ್. ಶಾಪಿಂಗ್ ಶಾಪಿಂಗ್ ಅಂದರೆ ಅದು ಇದು ಏನಲ್ಲ ಫ್ರೆಂಡ್ಸ್, ಐರನ್ ಬಾಕ್ಸ್ ತಗೋಬೇಕಂತೆ ಶಿವ. ಹಾ, ಇತ್ತೀಚೆಗೆ
ನಾನು ನೀನು ನಿನಗೆ
ಫ್ರೆಂಡ್ಸ್ ಪ್ರಾಮಿಸ್ ಇಲ್ಲ ಫ್ರೆಂಡ್ಸ್, ನನ್ಗೆ ಐರನ್ ಬಾಕ್ಸ್ ಅಂದ್ರೇನೆ ಗಡಗಡ, ಕರೆಂಟ್ ಅಂದ್ರೇನೆ ಗಡಗಡ. ಶಿವ ಫ್ರೆಂಡ್ಸ್ ನನಗೆ ಶರ್ಟ್ಗಳು ಟಿ ಶರ್ಟ್ಗಳೆಲ್ಲ ಐರನ್ ಮಾಡ್ಕೊಡ್ವೆ ಅಂತೂ ಅದಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಓ, ಸೈಕಲ್ ಗ್ಯಾಪಲ್ಲಿ ನನ್ನ ಮೇಲೆ ಹಾಕ್ಕೊಡ್ತಿದ್ದೆ. ಬಾ ಬಾ ಟಾಮು. ಅವನಿಗೂ ಅಷ್ಟೇ ಬಟ್ಟೆಗಳು, ಅವ್ನ ಬಟ್ಟೆನೇ ಹಾಕಲ್ಲ ಬಿಡಿ ಫ್ರೆಂಡ್ಸ್ ಐರನ್ ಮಾಡೋಕ್ಕೆ ಅವನಿಗೆ. ಮನೆ ಬಿಟ್ಟೆ ಹೋಗ್ಬೇಡ ಟಾಮು, ವೇಟ್ ಮಾಡು, ಬೇಗ ಬರ್ತೀವಿ. ಇವನ್ ರೂಮು ಬಾಗ್ಲಾಕಿದೀವಿ ಫ್ರೆಂಡ್ಸ್, ಅದು ತೊಳಿಬೇಕು. ಕೋಳಿ ಇಟ್ಟಿದ್ವಲ್ಲ ಸ್ಮೆಲ್ಲು, ಅವ್ನ ಸ್ಮೆಲ್ ಅಂದ್ರೆ ಆಗಲ್ಲ ಫ್ರೆಂಡ್ಸ್, ನಂದೇ ಮಗ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಅದಕ್ಕೆ ನಾಳೆ ಎಲ್ಲ ಕ್ಲೀನ್ ಮಾಡಿ ಅವ್ನ ರೂಮ್ನ ರೆಡಿ ಮಾಡಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ನಾವು ಐರನ್ ಬಾಕ್ಸ್ ಶಾಪಿಂಗ್ ಮಾಡ್ಕೊಂಡು ಬರುವ. ಸೈಡ್ಗಾದ್ರೂ ಹೋಗ್ರೋ, ಅವ್ರದ್ದೇ ಏರಿಯಾ.
ಏನದು?
ಏನೋ ಕಚ್ತಾವನೆ. ಏಯ್ ಪ್ಲಾಸ್ಟಿಕ್ ತಿನ್ಬೇಡ,
ಪ್ಲಾಸ್ಟಿಕ್ ಏನದು?
ಬಾಲು ಬಾಲ್ ತಿಂತವನೆ. ಅವ್ನ ಕಣ್ಣು ಎಷ್ಟು ಚೆನ್ನಾಗೈತೆ ಫ್ರೆಂಡ್ಸ್. ಕೆಫೆ ಕರ್ಕೊಂಡು ಹೋಗ್ತೈತೆ ಕೆಫೆಗೆ.
ಓ ಭ್ರಮೆ.
ಅದಂತೂ ಕನ್ಸು ಬಿಡಿ ಫ್ರೆಂಡ್ಸ್ ನಮ್ಮ ಲೈಫಲ್ಲಿ. ನಾವು ಬಟ್ಟೆ ಅಂಗಡಿಗೆ ಇಲ್ಲೇ ತಾನೇ ಹೋಗಿದ್ದು, ಚೇಂಜ್ ಆಗ್ಬಿಟ್ಟೈತೆ ಇಷ್ಟು ಬೇಗ ಬಟ್ಟೆ ಅಂಗಡಿ. ಯಾರು ಇಲ್ಲ, ನಮಗ್ ಬೇಕಾಗಿದ್ದೆಲ್ಲ ತುಂಬ್ಕೊಂಡು ಓಡೋಗ್ಬಿಡೋಣಪ್ಪಿ. ತೋರ್ಸು ನಿನ್ ಬುದ್ಧಿ, ತೋರ್ಸು ತೋರ್ಸು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅಂಗಡಿ ಓಪನ್ ಮಾಡಿ ಇಟ್ಬಿಟ್ಟು ಹೋಗ್ಬಿಡೋದೇನಾ? ಯಾರಾದ್ರೂ ಬರ್ಲಿ ಹೋಗ್ಲಿ, ನಾವೇ ಬರೋದು ಇಷ್ಟ ಬಂದಿದ್ದು ಎತ್ಕೊಂಡು ಹೋಗೋದು, ಯಾರು ಇಲ್ಲ ಅಂಗಡಿಲಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಜಾಕ್ ಪಾಟು ಸಿಕ್ಕಿದ್ದೆ ಚಾನ್ಸು, ಪೊಲೀಸ್ ಸ್ಟೇಷನು ಬೇಡ ಬೇಡ. ಒಂದು ಅರ್ಧ ಗಂಟೆ ಕಾದ್ಮೇಲೆ ಅವಣ್ಣ ಸ್ಟೈಲಾಗಿ ಬಂತು, ಎಲ್ಲ ಹೊರಗಡೆ ಹೋಗಿದ್ದೆ ಅಂತ ಹೇಳ್ಕೊಂಡು. ಎಷ್ಟು ನಂಬಿಕೆ ನೋಡಿ ಫ್ರೆಂಡ್ಸ್ ಜನಗಳ ಮೇಲೆ ಈ ಅಣ್ಣನಿಗೆ. ಅಂಗಡಿನ ಓಪನ್ ಮಾಡಿ ಹಾರಾಕ್ಬಿಟ್ಟು ಹೋಗೈತೆ, ಏನಾದರೂ ಎತ್ಕೊಂಡು ಹೋಗಿದ್ರೆ ಏನು ಗತಿ. ನಾವೇನೋ ಒಳ್ಳೆಯವರಾಗಿದ್ದಕ್ಕೆ ಬಚಾವಾಯಿತು, ಏನು ಮುಟ್ಟಿಲ್ಲ, ಬರೋ ತನಕ ಕಾವಲು ಕಾಯ್ದಂಗೆ ಆಯಿತು.
ಇದು 900 ರೂಪಾಯಿ ಹೇಳಿದ್ರು ಫ್ರೆಂಡ್ಸ್ ಇದು ಐರನ್ ಬಾಕ್ಸು. ನನಗೇನೋ ಇಷ್ಟ ಆಯಿತು. ಈ ಗ್ಯಾಪಲ್ಲಿ ನಾನು ಒಂದು ಸೀನ್ ನೋಡಿದೆ ಫ್ರೆಂಡ್ಸ್. ಕುಕ್ಕರ್ ಏನಾದರೂ ವಿಸಿಲ್ ಬಂದಿಲ್ಲ, ವಿಸಿಲ್ ಹತ್ರ ಏನಾದರೂ ನೀರು ಸೋರ್ತಿತ್ತು ಅಂದರೆ ನಾನು ಅದನ್ನು ಸೈಡ್ಗೆ ಹಾಕ್ಬಿಡ್ತೀನಿ. ಅದನ್ನು ಸಹ ರೆಡಿ ಮಾಡಿಸ್ತಾರೋ ಅನ್ನೋ ಜ್ಞಾನನೇ ಇಲ್ಲ ನನಗೆ. ಮಿಕ್ಸಿ ಜಾರು ಸಹ ರೆಡಿ ಮಾಡಿಸ್ಕೋಬೋದು ಫ್ರೆಂಡ್ಸ್, ಗೊತ್ತೇ ಇಲ್ಲ ನನಗೆ. ಎಲ್ಲ ಎಸ್ದು ಬಿಡ್ತಾ ಇದ್ದೆ, ಹೊಸದು ತಗೊಳ್ತಾ ಇದ್ದೆ. ಇನ್ಮೇಲೆ ಗೊತ್ತಾಯ್ತು ಇದು ಸೀನ್ ನೋಡ್ಬಿಟ್ಟು ನಾನು ರೆಡಿ ಮಾಡಿಸ್ಕೋಬೋದು ಅಂತ. ಚಿಕ್ಕ ಜಾರು ಇರಲಿಲ್ಲ ಫ್ರೆಂಡ್ಸ್, ಆಗಿದ್ದಾಗಲೇ ಅಂದ್ಬಿಟ್ಟು ಅದು ಒಂದು ತಗೋಬಿಟ್ಟೆ. ಇನ್ಮೇಲೆ ನೀನು ಬಟ್ಟೆಗಳೆಲ್ಲ ಐರನ್ ಮಾಡ್ಬೋದು. ಗಾಡಿ ಬರ್ತವೆ ಸೈಡಲ್ಲಿ ನಡಿ. ಕೊನೆಗೂ ನಮ್ಮನೆಗೂ ಐರನ್ ಬಾಕ್ಸ್ ಮತ್ತೆ ಚಿಕ್ಕ ಮಿಕ್ಸಿ ಬಂತು. ಮಿಕ್ಸಿ ಜಾರ್ ಫ್ರೆಂಡ್ಸ್ ಬಂತು. ಚಿಕ್ಕ ಜಾರ್ಗಳ ವರ್ಷದಲ್ಲಿ 3 ಆದರೂ ತಗೊಳ್ತೀನಿ, 3 ಹಾಳು ಮಾಡ್ತೀನಿ ಫ್ರೆಂಡ್ಸ್. ಅದು ಹೆಂಗಂತಾನೆ ಗೊತ್ತಾಗ್ತಾ ಇಲ್ಲ, ಯಾಕೆ ಹಾಳಾಗ್ತಿತ್ತು ಅಂತಾನೆ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ನಾನು ಮಾಮೂಲಿ ಉಪ್ಸಾರು ಖಾರ ರುಬ್ತೀನಿ, ನಾನು ಏರ್ ಪ್ಯಾಕ್ಗಳು ಅವು ಇವು ಮೆತ್ತಗಿರೋವೇ ರುಬ್ತೀನಿ. ಹೆಂಗಂತ ಗೊತ್ತಾಗ್ತಿಲ್ಲ, ನೋಡೋಣ. ಇದಾದರೂ ಬಾಳಿಕೆ ಬರ್ತೈತೆ ನೋಡೋಣ. ಅಪ್ಪಿ ಐರನ್ ಬಾಕ್ಸ್ ಟ್ರೈ ಮಾಡು ಬಪ್ಪಿ, ಐರನ್ ಬಾಕ್ಸ್ ಟ್ರೈ ಮಾಡು. <laughs> ನನಗೆ ಭಯ ಫ್ರೆಂಡ್ಸ್ ಸಿಕ್ಕಾಪಟ್ಟೆ. ನಾನೇನು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ ಐರನ್ ಬಾಕ್ಸ್ ಮುಟ್ಟಿ ಶಾಕ್ ಹೊಡೆಸ್ಕೊಂಡು. ಬೇಸಿಗೆ ರಜಕ್ಕೆ ಏನೋ ಗೊತ್ತಿಲ್ಲ, ನಮ್ಮ ಅತ್ತೆ ಮನೆಯಲ್ಲಿ ಹೋಗಿದ್ವಿ ನಾವು, ನಾನು ನನ್ನ ತಮ್ಮಂದ್ರೆಲ್ಲರೂ. ನಮ್ಮ ಅತ್ತೆ ಮಗಳೇನೋ ಅವಳು ಯೂನಿಫಾರ್ಮ್ ಏನೋ ಐರನ್ ಮಾಡ್ತಿದ್ಲು, ಅವಳಿಗೆ ಶಾಕ್ ಹೊಡೆದಿದ್ದು ನೋಡ್ಬಿಟ್ಟು ಚಿಕ್ಕ ವಯಸ್ಸಿಂದ ನನಗೆ ಶಾಕ್ ಹೊಡೆದಂಗೆ ನಾನು ಭಯ ಪಡ್ತಿದ್ದೀನಿ.
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ.
ಇನ್ಮೇಲೆ ಅದ್ರ ಧೈರ್ಯ ತಗೋತೀನಿ ಫ್ರೆಂಡ್ಸ್. ಮಾಡಿ ಮಾಡಿ ಐರನ್ ಮಾಡಿ, ಟ್ರಯಲ್ ನೋಡಿ <laughs> ಫ್ರೆಂಡ್ಸ್. ಕಾಮಿಡಿ ಒಂದು ವಿಷಯ ನಡೆದೈತೆ ನಮ್ಮ ಲೈಫಲ್ಲಿ, ಐರನ್ ಬಾಕ್ಸ್ ಕಾಮಿಡಿ ಹೇಳ್ತೀನಿ. ಐರನ್ ಬಾಕ್ಸ್ ಇತ್ತು ಫ್ರೆಂಡ್ಸ್. ನಾನು ಹೆಂಗಿದ್ರು ಐರನ್ ಬಾಕ್ಸ್ ಮುಟ್ಟಲ್ಲ. ಯಾವ ರೇಂಜಿಗೆ ಅಂದರೆ ನಾವು ಇಲ್ಲಿ ಬಂದು ಹೊಸರಲ್ಲಿ ಒಂದು 5-6 ವರ್ಷ ಎಲ್ಲೂ ಹೋಗಿಲ್ಲ ಫ್ರೆಂಡ್ಸ್, ಇಲ್ಲೇ ಇದ್ವಿ. ಅವ್ರ ಮನೆಗೂ ಸಹ ಹೋಗ್ತಾ ಇರಲಿಲ್ಲ, ಅವ್ರು ಮಾತಾಡಿಸ್ತಾನೂ ಇರಲಿಲ್ಲ, ಏನೂ ಇಲ್ಲ. ಇತ್ತೀಚೆಗೆ ಫ್ರೆಂಡ್ಸ್ ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದ ಅಷ್ಟೇ ಅವ್ರು ಮಾತಾಡಿಸ್ತಾ ಇರೋದು. ಅದಕ್ಕೂ ಮುಂಚೆ ಕಾಂಟ್ಯಾಕ್ಟೇ ಇರಲಿಲ್ವ. ನಾವು ನೋಡಿದ್ರೇನೆ ವಜ್ರ ಮುನಿ ಥರ ಆಡ್ತಿದ್ರು. ಆವಾಗ ಎಲ್ಲೂ ಹೋಗ್ತಿಲ್ವಲ್ಲ ಅಂದ್ಬಿಟ್ಟು ಐರನ್ ಬಾಕ್ಸ್ ಯೂಸ್ ಮಾಡೋದೇ ಬಿಟ್ಬಿಟ್ವಿ. ಆಮೇಲೆ ಒಂದು 4-5 ವರ್ಷ ಆದಮೇಲೆ ಹೋಗಿ ನೋಡ್ತೀವಿ, ಐರನ್ ಬಾಕ್ಸ್ ಅಸ್ಥಿ ಪಂಜರ ಆಗೈತೆ, ಎಲ್ಲ ತುಕ್ಕಿಡ್ದ್ಬಿಟ್ಟು ಇರೋ ಜಾಗದಲ್ಲೇನೆ. ಆಮೇಲೆ ಅದು ಬಿಟ್ಟು ಅವತ್ತು ಬಿಟ್ಟಿದ್ದು, ಮತ್ತೆ ಇವತ್ತು ತಗೋತಾರದು. Wow, my favourite sky blue, ಎಲ್ಲ ಫೇವ್ರೇಟೆ.
ಹಿಂಗೆ ಮಾಡ್ತೀನಿ.
ಹ್ಞೂ.
ಹಿಂಗೆ ಮಾಡ್ತೀನಿ, ಬಿಸಿ ಆತನು.
ಯಾರು ಫ್ರೆಂಡ್ಸ್ ಅಮಾಯಕ ಶಿವಣ್ಣ ಅಂದಿದ್ದು? ಇಲ್ಲಿ ಮಡಗ್ತೈತಂತೆ, ಬಿಸಿ ಆಗ್ತೈತೆ ಇಲ್ಲೋ ನೋಡ್ಬೇಕಂತೆ ನಾನು. ಹೌದು ಫ್ರೆಂಡ್ಸ್, ನಾವು ವಯಸ್ಸಾದ್ಮೇಲೆ ಮುಖ ಎಲ್ಲ ಸುಕ್ ಸುಕ್ ಆಗ್ತೈತಲ್ಲ, ಐರನ್ ಬಾಕ್ಸಲ್ಲಿ ಹಿಂಗೆ ಅನ್ಕೊಬಿಟ್ರೆ ಹಂಗೆ ಫ್ರೆಶ್ ಆಗ್ಬಿಡ್ತೀವಿ.
ಒಂದು ಪ್ಲಗ್ ತರ್ಬೇಕು, ಏನು ಮಾಡೋದು?
ಪ್ಲಗ್ ಏನಕ್ಕಪ್ಪಿ?
ಇಲ್ಲಿ ಕುತ್ಕೊಂಡು
ಡೈಲಿ ಐರನ್ ಮಾಡವೆ ಅಪ್ಪಿ, ಬಿ ಕೇರ್ಫುಲ್ಲು. ನನಗೆ ಐರನ್ ಬಾಕ್ಸ್ ಅಂದರೆ ಭಯ ಹೇಳ್ತಿದ್ದೀನಿ.
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಬಟನ್ಸು ಇದ್ದಂಗಿದೆ, ಅದು ಹೆಂಗೆ ಯೂಸ್ ಮಾಡೋದಪ್ಪಿ? ಅಪ್ಪ ಏನು ಹಂಗೆ ಮುಟ್ತಿದ್ಯಾ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಅದೇನು ಎಂಚೆ ಸ್ಟವ್ ಮೇಲೆ ಇಟ್ಟಿರೋ ಎಂಚು ಅನ್ಕೊಬಿಟ್ಟು ಮುಟ್ ನೋಡ್ತೈತೆ. ಏನು ಹಂಗಲ್ಲಪ್ಪಿ, ಐರನ್ ಮಾಡಪ್ಪಿ ಒಂದು.
ಇನ್ನಪ್ಪ 5 ನಿಮಿಷ ಬಿಸಿ ಆಗುತ್ತಲ್ಲ ಬೇ.
ಕೈಯಲ್ಲಿ ಮುಟ್ಟು.
ಮುಟ್ನಲ್ಲ.
ಅದಕ್ಕೆ ಐರನ್ ಬಾಕ್ಸ್ ಅಂತ ಹೆಸರಿಟ್ಟಿರೋದಪ್ಪಿ, ಬಿಸಿ ಆಗೋದಕ್ಕೆ. ಅಲ್ಲ, ಏನಾರ ಐರನ್ ಮಾಡಪ್ಪಿ ಪ್ಲೀಸ್. ಟಾಮು, ನಿನ್ನೆ ಐರನ್ ಮಾಡುವಾ?
ಅಂತ ಮಾಡೋಕ್ಕಾಗಲ್ಲ.
ಗೊತ್ತು, ಕಾಟನ್ ಮಾತ್ರ ಮಾಡೋಕ್ಕಾಗೋದು. ಸಿಲ್ಕು ಹ್ಞೂ, ಸಿಲ್ಕು ಸುಟ್ಟೋಗುತ್ತೆ. ಅವ್ನು ಬೆಚ್ಚ ಬಿದ್ದುಬಿಟ್ಟ.
ಇವಾಗ ನೆಲಕ್ಕೆ ಮಡಿಕೋಬೇಕಪ್ಪ. ಎತ್ಕೊಳ್ಳೋದಾ?
ಹ್ಞೂ ಅಪ್ಪಿ, ಹೆಂಡ್ತಿ ಬಟ್ಟೆ ಐರನ್ ಮಾಡಿದ್ರೆ ಅವಮಾನ ಅಪ್ಪಿ, ಯೋಚನೆ ಮಾಡು. ಓ, ಏನು ಪ್ರೀತಿ, ಏನು ಪ್ರೇಮ. ಆಹಾ, ಸುಟ್ಟೋದ್ರೆ ನನ್ನ ಬಟ್ಟೆ ಸುಟ್ಟೋಗ್ಲಿ ಅಂತ.
ಇದಾ ವಿಷಯ.
ಸುಟ್ಟೋದ್ರೆ ಸುಟ್ಟೋಗ್ಲಿ.
ಹಾ, ಬೇರೆ ಬಟ್ಟೆ ಬೇಕಾದ್ರೆ ಸುಟ್ಟಾಕ, ಅದು ಸುಟ್ಟಾಕ್ಬೇಡ. ಅದು ನಮ್ಮ ಸಬ್ಸ್ಕ್ರೈಬರ್ ನಾನು ಕೊಡಿಸಿರೋದು ಪ್ರೀತಿಯಿಂದ.
ಅದು ಐರನ್ ಮಾಡ್ಬಿಟ್ಟು ಹಿಂಗೆ ಮಡಗಬೇಕು ನೋಡಲ್ಲಿ, ಆ ಥರ ಮಾಡಬೇಕು.
ಹ್ಞೂ, ಟಾಮು ಕಾಲ ಹತ್ರ ಇಟ್ಬಿಟ್ರೆ.
ಒಂದು ಪ್ಲಗ್ ತಗೊಬರ್ಬೇಕು ಹಿಂಗೆ.
ಟಾಮು, ಏ ಟಾಮು, ಐರನ್ ಬಾಕ್ಸ್ ಮುಟ್ಬೇಡ್ರಿ ಟಾಮು, ಅದು ಕರೆಂಟ್ ಶಾಕ್ ಹೊಡಿತಿದೆ. ಈ ಮನೇಲಿ ವೈರ್ ಐಟಮ್ ಏನು ಮುಟ್ಟಕ್ಕೆ ಹೋಗ್ಬೇಡ.
ಕೊಡ್ತಾವ ಅವಳ.
ಒಂದು ಶಾಕ್ ಆಗ್ಬಿಟ್ಟವನೆ, ಏನೇನೋ ತರ್ತಾರಲ್ಲ ಮನೆಗೆ, ನನಗೆ ಸಂಬಂಧಪಟ್ಟಿರೋದೇನು ಇಲ್ವಲ್ಲ. ನಿನ್ನ ಶರ್ಟ್ ಐರನ್ ಮಾಡ್ದಿರಾ ನನ್ನ ಬಟ್ಟೆ ಐರನ್ ಮಾಡ್ತಿದ್ದೆ ಅಂದರೆ ಎಷ್ಟು ಪ್ರೀತಿ ಅಂತ ಅನ್ಕೊಳಕ್ಕಾಗಲ್ಲ ಫ್ರೆಂಡ್ಸ್ ಇದೆಲ್ಲ.
ಪೂಜೆ ಮಾಡಲ್ಲ.
ಏನು ಐರನ್ ಬಾಕ್ಸ್ಗೆ ಪೂಜೆ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡ್ತಾರಪ್ಪಿ.
ಹ್ಞೂ.
ನಾವು ಚಿಕ್ಕ ವಯಸ್ಸಲ್ಲಿ ಹಂಗೆ ಮಾಡ್ತಿದ್ದೋ, ಒಂದು ಮಿಕ್ಸಿ ಏನೇ ತಂದರೂ ಪೂಜೆ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದು. ಇವಾಗ ಸಂಪ್ರದಾಯ ಎಲ್ಲ ಹೋಯ್ತು. ಅಪ್ಪಿ ಸ್ಮೆಲ್ ಬರ್ತೈತಪ್ಪಿ, ಬಟ್ಟೆ ಜಾಸ್ತಿ ಹೀಟ್ ಆಯ್ತು ಅನ್ಸ್ತೈತೆ.
ಹೀಟರ್ ಹಿಂಗೆ ಮಾಡ್ಕೊಳ್ಳೋದು.
ಆಫ್ ಮಾಡೋದ
ಹ್ಞೂ, ಬಿಸಿ ಇರ್ತಲ್ಲ ದಡ್ಡಿ.
ಅಂದ್ರೆ ಆಫ್ ಮಾಡಿ ಆನ್ ಮಾಡಿ ಐರನ್ ಮಾಡೋದಲ್ಲಪ್ಪಿ.
ಹ್ಞೂ, ಹಂಗೆ ಇಟ್ಕೊಂಡ್ರೆ ಅಷ್ಟೇ.
ಓ, ಇದೊಂದು ಮ್ಯಾಟ್ರೇ ಗೊತ್ತಿರಲಿಲ್ಲ ನನಗೆ. ಹಂಗೆ ಮಾಡ್ಕೊಂಡು ಹೋಗ್ತಿರೋದು ಫುಲ್ ಅಂದ್ಕೊಂಡು. ಅಲ್ಲಿ ಇದು ಕಮ್ಮಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ, ಬಿಸಿನಾ ಹೀಟು ಇದು ಮಾಡೋದಂಥದ್ದು.
ಹುಷಾರಂಗೆ ಎತ್ಕೊಂಡು ಅಮ್ಮ ಕೊಡ್ತೀನಿ ಬಿಡಪ್ಪ ಅಷ್ಟು.
ಹ್ಞೂ, ಎಷ್ಟೇ ಹೋಗ್ಲಿ ಮಾಡ್ಕೊಡ್ತಿತ್ತಂತೆ ಫ್ರೆಂಡ್ಸ್. ನನಗೆ ನಾನು ಮಾತ್ರ ಮುಟ್ಟಲ್ಲ ಫ್ರೆಂಡ್ಸ್. ನನಗೆ ಒಂದು ಸಲ ನಾನು ಶಾಕಾಗಿ ಶೇಕ್ ಆದರೆ ಮತ್ತೆ ಆ ಕೆಲಸಕ್ಕೆ ಕೈ ಹಾಕಲ್ಲ. ಚಿಕ್ಕ ವಯಸ್ಸಲ್ಲಿ ನಡೆದಿದ್ದ ಸಿಚುವೇಶನ್ ಇನ್ನೂ ನೆನಪಾಯ್ತಪ್ಪ ಲೈಫಲ್ಲಿ. ಒಂದು ಟೈಮಲ್ಲಿ ಯಜಮಾನ್ರು ಐರನ್ ಇಲ್ದಿರೋ ಬಟ್ಟೆ ಹಾಕ್ತಾರಿಲ್ಲ ಫ್ರೆಂಡ್ಸ್, ಹಂಗಿದ್ದಿದ್ದು. ಬರ್ತಾ ಬರ್ತಾ ಯಾಕೋ ಚೇಂಜ್ ಆಗ್ತಿದೆ. ಮುಗೀತು ಎಲ್ಲ ಲೈಫು ಅಂದ್ಬಿಟ್ಟು, ವಯಸ್ಸಾಯ್ತು ಅಂದ್ಬಿಟ್ಟು.
ಹೊಸ ಬಟ್ಟೆ ಹಂಗೆ
ವೆರಿ ನೈಸ್ ಕಂಡಪ್ಪ. ಹ್ಞೂ
ಆಫ್ ಮಾಡಿಕೊಂಡು, ಬಿಸಿ ಜಾಸ್ತಿ ಆದರೆ ಆಫ್ ಮಾಡಿಕೊಂಡು.
ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಈಗ ನೈಟ್ ಊಟನೂ ಚಿಕನ್ ಸಾರಿಗೆ ಅನ್ನ ಮಾಡಿದ್ದೆ, ಸಖತ್ತಾಗಿತ್ತು. ಹೆಂಗಪ್ಪ ತಪ್ಪಿತ್ತು?
ಸೂಪರ್ ಆಗಿತ್ತು.
ಆಗ್ಲೇನಂತ ಹೇಳಿದೆ?
ಹ್ಞೂ.
ಮುನಿಗುಡಿ
ದೇವಸ್ಥಾನದ.
ದೇವಸ್ಥಾನದ ಹತ್ರ ನಾವು ಅಡುಗೆ ಮಾಡ್ತೀವಲ್ಲ ಫ್ರೆಂಡ್ಸ್, ಕೋಳಿ ಕುಯ್ಕೊಬಂದು ಆ ಥರ ಇತ್ತು ಟೇಸ್ಟ್ ಅಂತ ಶಿವ ಹೇಳ್ತು, ಖುಷಿ ಆಯಿತು. ಅದಕ್ಕೆ ಐಟಮ್ಸ್ ಹಾಕ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ wishing time. Dhanvitha hi, Aishwarya BK 10th 90%.
Hi.
ಇದು BK ಅಂದ್ರೆ ಅರ್ಥ ಆಗಲಿಲ್ಲ, ಬಿ ಏನೋ ಗೊತ್ತಾಗ್ಲಿಲ್ಲ, ಆದ್ರೂ congratulation.
Congratulation.
Rakshita hi, Rudra hi.
Hi. Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friend. Bye bye, good night.
Bye, good night.